ನೋಡ್ರಿ, ಇಷ್ಟು ಈಟ ಐತಿಲ್ರಿ ಇದು. ಇದ್ರೊಳಗೆ ಬಾಂಡೆ ಅಷ್ಟೇ ಜಾಗ ಇಷ್ಟೆಲ್ಲ ಸಾಮಾನು ಕೂತಾವ ನೋಡ್ರಿ. ಅಡುಗೆ ಮನೆ ಇರೋದು ನಮ್ಮದು. ಯಪ್ಪೋ ಯಪ್ಪ ಯಪ್ಪ, ಹಿಂಗೆ ಮಾಡಿಬಿಟ್ರೆ ಮಕ್ಕಳು.
ಬ್ರೌನ್ ಬ್ರೌನ್ ಮಾಡ್ಯಾರ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ನಾವು ಫುಲ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ನಾ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಿನ ದಿನ ಹೆಂಗಿರ್ತದೆ ನೋಡ್ಕೊಂಬರ್ನ. ನಮ್ಮ ತನುನ್ ಚಲ್ಲಾಟ ನೋಡ್ರಿ. ಇಲ್ಲಿ ಆ ಬಾಂಡೆ ಸಾಮಾನು ತುಂಬಾಕ ಬುಟ್ಟಿ ತೊಗೊಂಬಂದಿಟ್ರೆ ತಾ ಕೂತ್ಕೊಂಡು ಆಟ ಆಡಾಕತ್ತಾನ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷ ಇರ್ತಂತ ನೋಡ್ಕೊಂಬರೋಣ. ಆಗೈತಿ. ನಾನು ಅಂಗಡಿ ಬಂದ್ ಮಾಡತ್ತೀನಿ. ಮಧ್ಯಾಹ್ನ ಮಧ್ಯಾಹ್ನ ಫುಲ್ ಕ್ಲೋಸ್ ಮಾಡತ್ತೀನಿ. ಎಲ್ಲ ಐಟಮ್ ಒಳಗಿಟ್ಟು ಹೊಂಟೀನಿ. ಯಾಕಂತಂದ್ರೆ ಮನ್ಯಾಗ ಕೆಲಸ ಅದ ರೀ. ದೀಪಾವಳಿ ಬಂತಲ್ರಿ, ಹಾಸ್ಗೆ ಹೋಗಿ ಮನೆ ಸಾರ್ಸ ಅಂತೇಳಿ ಮನೆ ಸುಟ್ಟು ಹೇಳಾಕತ್ತಾರು. ಮುಂದೆ ಹಾಕೊಂತ ಮುಂದೆ ಹಾಕೊಂತ ಬಂದ್ವಿ. ಇನ್ನೇನು ಭಾಳ ದಿನ ಉಳ್ದಿಲ್ಲ, ಇನ್ನು 10 ದಿನ ಉಳ್ದೈತಿ. ಹಿಂಗಾಗಿ ಏನೋ ಅಲ್ಲಿ ಸ್ವಲ್ಪ ಬಾಂಡೆ ಕೂತ್ ನೋಡ್ರಿ, ಸ್ವಲ್ಪ ಬಾಂಡೆ ತೊಳೆದು ಇಷ್ಟೆಲ್ಲ ಒಳಗಿಟ್ಟು ಹೋಗ್ಬೇಕು ರೀ. ಹಾಫ್ ಡೇ ಮಾಡತ್ತೀನಿ ರೀ. ಮಧ್ಯಾಹ್ನ ಕ್ಲೋಸ್ ಮಾಡ್ತೀನಿ, ಮತ್ತು ನಾಳೆ ಬೆಳಗ್ಗೆ ಬರ್ತೀನಿ. ಒಟ್ಟು ಪೂರ್ತಿ ಬಂದ್ ಮಾಡಂಗಿಲ್ಲ ರೀ. ಎಂದೂ ನನ್ನ ಇಂಥ ಇಷ್ಟು ಬಿಸಿ ಲೈಫ್ ಮಾಡ್ಕೊಂಡಿಲ್ಲ ರೀ. ನಾವು ಒಂದೊಂದಿನ ಹಂಗೇನಿದ್ರೆ ಬಂದ್ ಮಾಡ್ತಿದ್ನಿ. ಯಾಕಂದ್ರೆ ಬಂದ್ ಮಾಡಿ ಬಂದ್ ಮಾಡಿ ಅಲ್ಲೆಲ್ಲ ಈಗ ಗಿರಾಕಿ ಭಾಳ ಹಾಳಾಕತ್ತವ್ರಿ. ನೀವು ಭಾಳ ಜನ ಹೇಳಿರಲ್ಲ, ಭಾಳ ಜಾಸ್ತಿ ಬಂದ್ ಮಾಡಬಾರ್ದು ಅಂತೇಳಿ. ಹಾಗಾಗಿ ಬಂದ್ ಮಾಡಾಕತ್ತೀನಿ ನೋಡ್ರಿ. ಈಗ ಅಂಗಡಿ ಕ್ಲೀನ್ ತೊಳೆದೆ ರೀ. ತೊಳೆದು ಒಳಗಿಟ್ಟು ಹೊಂಟೀನಿ ರೀ. ನಮ್ಮ ಕಟ್ಟೆ ಅಂತೂ ಗೌರ್ಮೆಂಟ್ ಕಟ್ಟೆ ಮೀಟಿಂಗ್ ಮಾಡ್ಕೊಂಡು ಕುಂತಿರ್ತಾರೆ ಇಲ್ಲಿ. ಎಲ್ಲ ಸಾಮಾನು ನೀಟಾಗಿ ಇಷ್ಟ ಕೋಲ್ ಒಳಗೆ ಜೋಡಿಸಿಟ್ಟಿರ್ತೀನಿ ರೀ. ಮನೆಗೆ ಹೋಗ್ಬೇಕ್ರಿ, ತನು ಕರ್ಕೊಂಬರ್ಬೇಕು ರೀ. 10 ನಿಮಿಷ ಲೇಟ್ ಆಯ್ತು. 1:30ಗೆ ಹೋಗ್ಬೇಕಿತ್ತು, 1:45 ಆಯ್ತು. ತನು ಕರ್ಕೊಂಬರ್ಬೇಕು ರೀ ಫಾಸ್ಟ್. ತನು ಕರ್ಕೊಂಡು ಮನೆಗೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ದೀಪಾವಳಿ ಕ್ಲೀನಿಂಗ್. ನಾ ಸ್ಕೂಲಿಂದ ಕರ್ಕೊಂಡು ಬಂದ್ವಿ ರೀ. ಕರ್ಕೊಂಬಂದ್ವಿ. ಅವ್ರ ಮಮ್ಮಿ ಫೋನ್ ಮಾಡಿದ್ಲಿ, ಈಗ ತರಕಾರಿ ಏನಿಲ್ಲ ರೀ ತೊಗೊಂಡು ಬರ್ರಿ ಅಂತೇಳಿ. ಇವತ್ತು ಗುರುವಾರ ಮಾರ್ಕೆಟ್ ರೀ. ಬಂದ್ವಿ. ಟೈಮ್ ಆಲ್ರೆಡಿ 2 ಗಂಟೆ ಕರೆಕ್ಟ್ ಆಗೈತಿ. ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ. ಬ್ಯಾಸ್ಗೆ ಒಂದು ಇದು ಬಿಸಿಲು ಒಂದು ಭಾಳ ಐತಿ. ಏನಾರ ತೊಗೊಂಡು ಹೋಗ್ತೀನಿ ಅವು ಜಾಸ್ತಿ ತೊಗೊಂಡೋದ್ರೆ ಬಿಸಿಲಿಗೆ ಕೆಡ್ತಾವು ಈ ಜಳಕ್ಕೆ. ಬೇಗ ಬೇಗ ಹೋಗಿ ಹಾಸ್ಗೆ ಒಗದು ಹಾಕ್ಬೇಕಂತ ಮಾಡೀನಿ ರೀ. ಏನಾಗುತ್ತೋ ಗೊತ್ತಿಲ್ಲ. ಸ್ವಲ್ಪ ತರಕಾರಿ ತೊಗೊಂಡು ಮನೆಗೆ ಹೋಗ್ಬೇಕ್ರಿ ಈಗ. ತಾನು ಇಲ್ಲ ನಡೆಂದಿರ್ತೇನೆ, ನನ್ನ ಜೊತೆ ಬರ್ತೀನಿ ಹಿಂದಿಂದ. ಹೆಂಗೆ ಮಾಡ್ತಿ? ಏನದು ಪಲ್ಯ ಖಾರ ಪಲ್ಯ ಆಗೈತಲ್ಲ?
ಕ್ಯಾರೆಟ್ ಬೀನ್ಸ್ ಪಲ್ಯ ರೀ. ಮೊನ್ನೆ ಮಾಡಿದ್ದೆ ರಾತ್ರಿ, ಅವತ್ತು ತೋರಿಸಲಿಲ್ಲ ನಾ ರೆಸಿಪಿ, ಇವತ್ತು ತೋರಿಸಲಿಲ್ಲ, ಅರ್ಜೆಂಟ್ ಇತ್ತು. ಸೂಪರಾಗಿ ಆಗುತ್ತೆ ಪಲ್ಯ ಮಾತ್ರ ಇದು. ಇದಕ್ಕೆ ಶೇಂಗಾ ಪುಡಿ ಹಾಕಬೇಕು ರೀ. ಟೊಮೆಟೊ ಮತ್ತು ಶೇಂಗಾ ಪುಡಿ ಮಾಡಿ ಹಾಕಬೇಕು, ಸೂಪರ್ ಆಕೈತಿ. ಕುದಿಬೇಕು ಅದು ಈಗ ರಾತ್ರಿಗೆ. ಯಜಮಾನ್ರ ಹೆಚ್ಚರಿ ಇವತ್ತು ನೋಡ್ರಿ, ಕೋಳಿ ಪೀಸು ಕುರಿ ಪೀಸ್ ಆದಂಗೆ ಆಗ್ಯಾವ, ಅಂತಂತ ಆಗ್ಯಾವ. ನಾವು ಅದು ಕುತ್ಕೊಂಡು ಎಷ್ಟು ಚಂದ ಸಣ್ಣ ಹೆಚ್ಚಿದ್ರೆ ಬೇಗ ಆಗಿತ್ತು. ಇದು ಜಗ್ಗು ನೀರಿನ ಅಂಶ ಎಲ್ಲ ತೋತೈತಿ ಕುದಿಯಾಕ.
ಹೌದು ರೀ.
ಹಂಗೆ ಹಚ್ಬಾರ್ದು, ಆದಷ್ಟು ಸಣ್ಣ ಹೆಚ್ಕೋಬೇಕು.
ಈಗ ಅರ್ಜೆಂಟ್ ಐತ್ರಿ. ನಾವು ನೋಡ್ರಿ ಈ ಕಡೆ ಹಾಸಿಗೆ ಒಗಿಬೇಕು ರೀ. ಇಷ್ಟೆಲ್ಲ ಹಾಸಿಗೆ ಇನ್ನು ಅರ್ಧ ತೊಗೊಂಡಿನಿ, ಅರ್ಧ ಅದಾವು. ಒಂದು ದಿವಸ ಬ್ಯಾಡ ಬಾಳಕು ಅಂತೇಳಿ ಹಾಸಿಗೆ ಹೋಗಿ ಕಾರ್ಯಕ್ರಮ ರೀ. ಬಿಸಿಲು ಹೋಗಿ ಬಂದು ಮಾಡತ್ತಿ ಇವತ್ತು ಮಾಡಾಗೈತಿ. ಇರಲಿ, ಏನೇ ಹಾಕಲ್ದಕ್ಕೆ ಹೋಗೋದು ಹಾಕಿಬಿಡ್ತೀವಿ. ಇವತ್ತು ಬರೀ ಏಳ್ದಾಗೈತಿ. ದೀಪಾವಳಿ ಕ್ಲೀನಿಂಗ್ ಸ್ಟಾರ್ಟ್ ಆಗೈತೆ ನೋಡ್ರಿ. ತರಕಾರಿ ಎಲ್ಲ ತೊಗೊಂಬಂದು ಬಂದ ತಕ್ಷಣ ನಾನು ಹೆಚ್ಚು ಕೊಟ್ಟಿನಿ ಮೇಡಮ್ ಅವ್ರಿಗೆ. ಅವ್ರು ಬಟ್ಟೆ ಹಾಕಿದ್ರು, ಅದನ್ನು ಬಿಡಿಸಿ ಈಗ ಹಾಸಿಗೆ ಹೋಗೋದು ಊಟ ಮಾಡ್ತೀನಿ. ಮತ್ತು ಊಟ ಮಾಡಿದಾಗ ಮಕ್ಕೊಂಬಿಡ್ತೀನಿ ನಾ ಗಪ್ ಬಡ್ದು.
ಅಲ್ರಿ.
ಹೇಳ್ರಿ.
ಮನೆ ಯಾವ ಮಾಡೋಣ?
ಫಸ್ಟ್ ಬಿಸಿಲಿಗೆ ಒಣಗಲಿ, ಒಳಗಿನ ಕೆಲಸ ಯಾವಾರು ಮಾಡ್ಕೋಬೋದು.
ಬಿಸಿಲು ಏನೈತೈತೆ ಬಿಡ, ಈಗ ಮಳೆಗಾಲ ಹೋತು.
ಹ್ಞೂ.
ಆರಾಮಾಗ್ತಾವ.
ಹೊರಗಿನ ಕೆಲಸ ಮಾಡ್ಕೊಂಡು ಒಳಗಿಂದ ಮಾಡ್ಕೊಂಡು ಬರ್ತದೆ ಇಟ್ಟದು, ಹೌದಿಲ್ಲ?
ಇವಾಗ ಈ ಸಲ ಬಂದು ನಮ್ಮ ಯಜಮಾನ್ರಿಗೆ ಹಚ್ತೀನಿ ರೀ ನಾನು ಸ್ವಚ್ಛ ಮಾಡೋದು.
ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಫುಲ್ ಅಂಟಮಯ, ಫುಲ್ ಅಂಟಮಯ ಆಗೈತೆ.
ಯಜಮಾನ್ರಿ ಎಲ್ಲನೂ ಅಲ್ಲಿ ದುಡಿಬೇಕು, ಇಲ್ಲಿ ಮಾಡ್ಬೇಕು.
ಏನು ವರ್ಷದಾಗ ಒಂದು ಸರಿ 2 ದಿನ ಏನಾಗಲ್ಲ ಮನೆ ಹಬ್ಬದಾಗಂತೆ ಸ್ವಚ್ಛ ಮಾಡಿದ್ರೆ. ದಿನ ಬೇರೆ ಮಾಡಲ್ಲಲ್ಲ.
ಹ್ಞೂ, 2 ದಿನ ಬಂದು ಬಡ ತೊಳೆದು ಕೊಡು ಅಂಗಡಿಯಾಗ ನೋಡೋಣ.
ಹಾಂ, ಮಾಡ್ತೀಯಲ್ಲ, ನೀನು ಮಾಡೇ ಇಲ್ಲಲ್ಲ.
ಎಷ್ಟು ಸಲ ಮಾಡ್ಯವ್ವ?
ಹ್ಞೂ, ಜಗ್ಗ ಸಲ ಮಾಡಿನ. ಇದ ದೀಪಾವಳಿಗೆ ಕರ್ಕೊಂಡು ಹೋಗಿರ್ತೀರಿ ಸ್ವಚ್ಛ ಮಾಡೋದಿದ್ದಾಗ.
ಹ್ಞೂ ಹ್ಞೂ ಯಾವಾಗ ಬಂದಿಲ್ಲ ಏನೋ.
ಹಾಂ, ಇದಿಷ್ಟು ಸ್ವಚ್ಛ ಮಾಡ್ಬೇಕ್ರಿ.
ಹ್ಞೂ, ಈಗ
ಬಣ್ಣ ಹಚ್ಚೋದು ಏನಾಯ್ತು ಮತ್ತೆ? ಬಣ್ಣ ಹಚ್ಚೋಣ ಅಂದಿದ್ರೆ.
ಹ್ಞೂ ಹೆಂಗೆ ಮಾಡೋಣ?
ಹ್ಞೂ, ಹಚ್ಚನ್ ತಗೋರಿ.
ಹಚ್ಚನ?
ಅಲ್ಲಿ ತೋರ್ಸು ಮನೆ ಹೆಂಗೈತೆ ಅಂತೇಳಿ. ಇಲ್ಲಿ ತೋರ್ಸು.
ಹ್ಞೂ
ಇಲ್ಲಿ ನೋಡ್ರಿ, ನಮ್ಮ ತನು ಮನ ಕೈಯವು.
ನೋಡಿರಿ ಕಲರ್ ಹೆಂಗೆ ಆಗೈತೆ ಇದು. ತೊಳೆದ್ರೆ ಹೋಗೋದಂತಾರೆ, ತೊಳೆಯಂಗಿಲ್ಲ ರೀ ಅದು 2 ವರ್ಷ ಆಯ್ತು ಈಗ ಇಲ್ಲಿ. ಆಮೇಲೆ ಇಲ್ಲಿ ಮಕ್ಳದ್ದು ಮನೆ ಹಂಗೆ ಅಲ್ರಿ ನೋಡಿರಿ. ಆ್ಯಕ್ಚುಲಿ ಈ ಕಲರ್
ಆ ಕಲರ್ ಹೋಗಿ ಆ ಕಲರ್ ಆಗೈತೆ. ಹಾಂ, ಅಲ್ಲಿ ತೋರ್ಸು.
ಪಿಂಕ್ ಇದ್ದಿದ್ದು ಹೋಗಿ ಈ ಥರ ಪಿಂಕ್ ಇತ್ತು, ಇದು ಹೋಗಿ ಹಿಂಗೆ ಮಾಡಿಬಿಟ್ರೆ ಮಕ್ಳು.
ಬ್ರೌನ್ ಬ್ರೌನ್ ಮಾಡ್ಯಾರ. ಇಲ್ಲಿ ಈ ಗೋಡೆ ಅಂತ ಆಗೈತೆ.
ಹಚ್ಬೇಕು ನೋಡ್ರಿ, ಇಲ್ಲೇ ಗೊತ್ತಾಗುತ್ತೆ. ಇದು ಸೋಫಾ ಇಟ್ಟಿದ್ದು ಕಲರ್. ನಮ್ಮ ತನ್ಮಯ ಒಂದು ಕಡೆ ಬ್ಯಾಗು, ಒಂದು ಕಡೆ ಬಟ್ಟೆ ಒಗೆದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಶರ್ಟ್ಕೊಂಡು ಫೋನ್ ನೋಡ್ಕೊಂಡು ಕುಂತಾನ್ರಿ. ಈಗ ನಮ್ಮ ಮೇಡಮ್ ಅಡುಗೆ ಮಾಡತ್ತಾರ, ನಾವು ಹಾಸಿಗೆ ಹೊಂಟೀವಿ ರೀ ಹಳ್ಳಕ್ಕೆ.
ಎಷ್ಟು ಇಷ್ಟ ತೊಗೊಂಡಿಲ್ಲ.
ಹ್ಞೂ, ಇನ್ನೊಂದು ನಾಲ್ಕು ಬಿಟ್ಟಿನ ದೊಡ್ಡ ಅಲ್ಲಿ ವಿಶೇಷ ಆರಾಮಾಗಿಲ್ಲ.
ಹ್ಞೂ ಹ್ಞೂ, ಎಷ್ಟು ಮುಗ್ಸ. ನಾ ಜಾಸ್ತಿ ಉಪಯೋಗ ತೊಗೊಳೋದು ಇವು ಅಷ್ಟೇ ರೀ. ಅವು ಇಷ್ಟು ಹಂಗೆ ಇರ್ತಾವೆ.
ಹ್ಞೂ, ಯಾರೆಲ್ಲ ಚಲೋ ಮಾಡ್ಯಾರ ನೋಡ್ರಿ.
ಎಲ್ಲರೂ ಎಲ್ಲರೂ
ಎಂಥ ಗಂಡ್ಸು ಅದನ್ನ ಅಂತಂದ್ರೆ ಅವ್ರ ಮನ್ಯಾಗ ಒಳಗೆ ಗಂಡು ಮಕ್ಳು ಬಂದು ಕೈ ಹಚ್ಚಿದಾಗ ಹಾಸಿಗೆ ಹೋಗಿತ್ತು ಒಣಕು.
ಏನಂದ್ ಮತ್ತೆ ಆಟ ಮಾಡ್ಲಿಕ್ರಿ ಹೆಂಗ್ರಿ ಹಬ್ಬದಾಗ?
ಹ್ಞೂ ಹ್ಞೂ ಸಾರ್ಸೋದು ಹಾಸಿಗೆ ಹೋಗಿದೆ. ಎಲ್ಲರ ಮನ್ಯಾಗ ಅದ ಸುದ್ದಿ. ದೀಪಾವಳಿ ದೊಡ್ಡ ಹಬ್ಬ.
ಅಲ್ಲಿ ಅವತ್ತು ಮೊನ್ನೆ ಶನಿವಾರನ ಹೋದಾಗ ಎಲ್ಲರೂ ಬಾಂಡೆ ಹರ್ಕೊಂಡ್ ಬಾಂಡೆ ತಿಕ್ಕಿ ತಿಕ್ಕಿ ದಬ್ಬ ಹಾಕಿದ್ರು ಅವತ್ತ ಮೊನ್ನೆ ಶನಿವಾರನ.
ಹ್ಞೂ, ನಾವೇನು ಒಂದು 4 ದಿನ ಮುಂದೆ ಈಗ ಚಲೋ ಮಾಡಿ ನಾವೆಲ್ಲ ಲೇಟೆಸ್ಟ್.
ಹ್ಞೂ,
ಇಲ್ಲಿ ಬಟ್ಟೆ ಇಟ್ಕೊಂಡು ಕುಂತಾಳ್ರಿ ಈಗ.
ಒಗ್ದಿದ್ದು ಬಟ್ಟೆ ಇಕ್ಕಿದ್ದಿಲ್ಲ ನಾನು.
ಪಲ್ಯ ಆತಲ್ಲಿ ಹಾಸಿಗೆ ಹೋಗಿ ಹಾಸಿಗೆ ಹೋಗಿ ಅಂದ್ರೆ ನೋಡ್ರಿ.
ಜಾಡು ಕೋಲು ಕಸಬರಿಗೆ ಹಳೆ ಕೊಟ್ಟಿರೇನ?
ಹ್ಞೂ,
ಹಳೆ ಕತೆ ಈಗ.
ಮನ್ಯಾಗ ಟಾಕಿ ಎಲ್ಲ ನೀರು ತುಂಬಿಸ್ಕೊಂಡಿರ್ತಲ್ಲ ಹಳ್ಳ, ಅಲ್ಲಿ ಹಳ್ಳಕ್ಕೆ ಹೋಗ್ಕೊಂಬ್ರಿ.
ಈ ಅಲ್ಲಿ ಯಜಮಾನ್ರೆ, ಇಡೀ ಮನೆ ಕ್ಲೀನ್ ಮಾಡಿದ ದಿವ್ಸ ನೋಡ್ಬೇಕು ಎಷ್ಟು ಅದು ಹೇಳಕ್ ಬರೋಲ್ಲ ಫೀಲಿಂಗ್ ಹಂಗೆ ಭಾರಿ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸಮಾಧಾನ ನಿಧಾನ ಎಲ್ಲ ಇರುತ್ತೆ, ಶಾಂತಿ. ಹೊಲಸೆಲ್ಲ ಹೋಗಿರ್ತೈತಲ್ಲ, ಭಾರಿ ಮಜಾ.
ಹ್ಞೂ ಹ್ಞೂ ಮನೆ ಸಾರಿಸ್ದಾಗ, ಮನೆ ಕ್ಲೀನ್ ಮಾಡಿದಾಗ, ನೆಲ ಒರೆಸ್ದಾಗ ಅಂತಿರ್ತೈತೆ.
ನೆಲ ಒರ್ಸಾಗ ಎಷ್ಟೋ ಇದಾಗತ್ತೆ.
ಹ್ಞೂ
ಅಂಥದ್ದು ಇಡೀ ಮನೆ ಇದು ಮಾಡೋದು ಹೆಂಗೆ ಆಗ್ಬೇಡ.
ನೀವು ನಮ್ಮ ಥರ ಬಿಡ್ತಾರ ಗೊತ್ತಿಲ್ಲ ರೀ, ನಿಮ್ಮ ಮನೆಗೆ ಯಾರ ಮನ್ಯಾಗ ಹಿಂಗೈತೆ ಅನ್ನೋ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮನೆಯೊಳಗೆ ಇಲ್ಲಿ ಇವೆಲ್ಲ ಸ್ಟ್ಯಾಂಡ್ ಹಾಕಿನಲ್ಲ, ದಿನ ಉಪಯೋಗಿಸೋದು ಸಾಮಾನು. ಈಗ ಇವತ್ತು ತೊಳೆದಾಗಿನಿಲ್ಲ, ನಾಳೆ ಏನತ್ಲೆ ಇಟ್ಟು ಜಾಡಿರುತ್ತೆ, ಅದನ್ನ ತೊಗೊಂಡಾಗ ಅಲ್ಲೇ ಕೈಗೆ ಅದು ಹಂಗತ್ತೆ, ಆ ಮಟ್ಟಿಗೆ ಜಾಡಾಗುತ್ತೆ, ಯಾಕಂಗೆ ಗೊತ್ತಿಲ್ಲ ರೀ. ಮತ್ತು ಅಲ್ಲಿ ದಬ್ರಿ ರೀ ದಿನ ಮಾಡೋ ನಾಷ್ಟ ಅವೆಲ್ಲ ಅವ್ನು ತೊಂದ್ನಲ್ಲ, ಅದ್ರೊಳಗೆ ಇದ್ದೇ ಇರ್ತೈತೆ ಒಂದು ಜಾಡ, ಹುಳನೂ ಇರುತ್ತೆ, ಅದು ಇರ್ತೈತೆ. ದಿನ ಉಪಯೋಗ್ಸೋಕೆ.
ಈಗ ಹಿಂಗೆ ಆಯ್ತಾನ? ಮೊದಲೆಲ್ಲ ಹಂಗೆ ಇತ್ತ?
ಈಗೀಗ ಹಿಂಗೆ ಆಗತೈತಿ.
ಹ್ಞೂ
ಮೊದ್ಲು ಹಂಗಾಗಿಲ್ಲ. ವರ್ಷದವ್ರಿಗೆ ಆ ಪರಿ ಮಟ್ಟಿಗೆ ಇದ್ದಿದ್ದಿಲ್ಲ ಅದು. ಈ ಸತಿ ಅದ ಧೂಳು ಉಳಿದು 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 ಹಂಗೆ ಆಗ್ತೈತೆ ಏನೋ, ಜೇಡ ಜಾಸ್ತಿ ಬರತೈತೆ ಏನೋ ಅಷ್ಟು.
ಹ್ಞೂ ಹ್ಞೂ
ಮತ್ತು ನಾನು ಕೈ ಸಿಕ್ಕ ಸಿಕ್ಕಿದೆಲ್ಲ ಹೊಡ್ಕೊತಾನೆ ಇರ್ತೀನಿ. ಇಲ್ಲಿ ಏನಿಲ್ಲ, ಕಿರಿಕಿರಿ ಅಡುಗೆ ಮನೆಯೇ ಬೇಕಾಯ್ತಿಲ್ಲ ಹೊಲ್ಸು.
ಹಾಸಿಗೆ ಎಲ್ಲ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಒಣ ಹಾಕಿ ಹೆಂಗೆ ಹೆಂಗೆ ಮಾಡೀವಿ, ಒಣಾಕತ್ತವ. ಮತ್ತು ಖಾಲಿ ಇದ್ನ ಇವತ್ತು ಅಂಗಡಿ ಬಂದ ಮಾಡಂದ್ರೆ ಹಾಫ್ ಡೇ ಮಾಡ್ಬೇಕು ಮಾಡಿದ್ರೆ ಹಾಫ್ ಡೇ ಆತು, 5 ಗಂಟೆ ಆತು. ಇಲ್ಲಿ ನೋಡ್ರಿ, ಇದ್ರೊಳಗೆ ಬಾಂಡೆ ಸಾಮಾನು ಅವನ್ನೆಲ್ಲ ತುಂಬಬೇಕಂತ ತೊಗೊಂಬಂದ್ರೆ ಇವರು ಮಂಗ್ಯಾನ ಹಚ್ಬಿಟ್ರೆ.
ಆಫ್ ಡೇನಾ
ಏನಪ್ಪ?
ಆಫ್ ಡೇನಾ ಅದಕ್ಕೆ ಆದ್ರೆ ಬೆಳಿಗ್ ಮಂಡ್ಯನಷ್ಟ ಫುಲ್ ಡೇ.
ಹಾಂ ಹಾಂ, ಈಗ ಅದನ್ನು ಬುಟ್ಟಿ ಬಿಡ, ಅದ್ರೊಳಗೆ ಅಲ್ಲಿ ಡಬ್ಬಿ ತುಂಬ್ತಾ ಮಮ್ಮಿ. ಮೇಡಮ್ ಅವ್ರು ಚಲೋ ಮಾಡ್ಯಾರ. ಬೆನ್ನು ನೋತೈತಿ ಎಲ್ಲ, ಅದು ಇದು XYZ ಅನ್ಕೋತ.
12 ತಿಂಗಳು ಜಡ್ಡಿರ್ತದೆ ನಾವು, ಆದ್ರೆ 12 ತಿಂಗ್ಳು ಕ್ಲೀನ್ ಮಾಡಲ್ಲಲ್ಲ ನಾವು.
ಹ್ಞೂ
ಎಕ್ಸಾಂಪಲ್ ಎಷ್ಟು ಫ್ರೆಂಡ್ ಸ್ನೇಹಿತರೆ ನೋಡ್ರಿ ನೋಡ್ರಿ ಹೆಂಗೈತಿ.
ಹ್ಞೂ
ಅಲ್ಲಿ ಅದನ್ನ ತೋರ್ಸು, ಸ್ಟ್ಯಾಂಡ್ ತೋರ್ಸಲ್ಲ, ಇನ್ನು ಕಪ್ಸ್ ತೋರ್ಸ ನೋಡ್ರಿ.
ನಾ ಇಲ್ಲ,
ಇಲ್ಲಿ ನೋಡ್ರಿ ಈ ಮಟ್ಟಿಗೆ
ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ಬೇಕು.
ಏನು ಚೇಂಜ್ ಮಾಡ್ಬೇಕು?
ಇಲ್ಲ ನೋಡ್ರಿ, ಯಪ್ಪೋ ಯಪ್ಪ ಯಪ್ಪ, ಅದಕ್ಕೆ ಇಷ್ಟೇ ನಾಲ್ಕು ಆಕಾರ ತೊಗೊಂಡು ಅಷ್ಟೇ ಮಾಡ್ಯಾರ ಎಲ್ಲ ಇಲ್ಲೇ ಬಿಟ್ಟಿದ್ಲಿ. ಈಗ ಇವತ್ತು ಇಟ್ಟೈತೆ ನೋಡ್ರಿ. ಏನು ಹೇಳ್ತೀರಿ ಅದಕ್ಕೆ?
ಏನು ಹೇಳಕ್ಕೆ ನೀವೇ ಹೇಳ್ರಿ, ಹೆಂಗೆ ಮಾಡ್ಬೇಕು ಈಗ ಹಿಂಗಿದ್ರ ಅಂತ. ವಾರದಾಗ ವಾರ ಒಮ್ಮೆ ಮಾಡಿದ್ರೆ ಕಡಿಮೆ ಆತಾಗದ್ರ ಈ ಮಟ್ಟಿಗೆ
ಯಾಕೆ ಹಿಂಗೆ, ಯಾಕೆ ಹಿಂಗೆ?
ಗೊತ್ತಿಲ್ಲ.
ತೆಗಿ, ಬಡ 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 ತೆಗಿ.
ಈ ಸ್ಟ್ಯಾಂಡ್ ಕಡಿ ತಗೊಂಡ ಹೋಯ್ತೀಯಾ?
ಹಾಂ, ಮತ್ತು ಹಂಗೆ ಎಲ್ಲ ಬೀಳ್ತಾವೆ. ದೊಡ್ಡ ಎಷ್ಟು ತಲೆ ಐತಿ ನಿಂದು, ಏನು ಶಾಣೆ ತಲೆ ಐತಿ ನೋಡು. ಅವ ಖಾಲಿ ಮಾಡ್ಬೇಕನ್ನ ಇಷ್ಟು ತಳ ತೊಗೊಂಡು ಅವ್ನು ಇಷ್ಟು ಖಾಲಿ ಮಾಡ್ಬೇಕು ಈಗ ಅವನು.
ಮತ್ತೆ ತಗೋ, ಖಾಲಿ ತಗೋ.
ಹಾಂ, ತಳ ರಾತ್ರಿ 5 ಈಗ 5 ಆಗತ್ತೆ, ರಾತ್ರಿ 12 ಆಗುತ್ತೆ, 1 ಆಗುತ್ತೆ ನೋಡಿರಿ.
ಇವು ಸ್ವಲ್ಪ ಮೇಲೆ ತಗೊಡ್ರಿ, ಇಟ್ಟು ಬಿಡ್ತಾವು.
ಹ್ಞೂ ದುಡಿಯೋದು ಅಂಗಡಿ ಬಂದ್ ಮಾಡಿ ಇವತ್ತು
ಒಂದು ಟ್ರಿಪ್ಪು ಇವನ್ ತಿಕ್ತಿ, ಆಮೇಲೆ ಒಂದು ಟ್ರಿಪ್ ಇವನ್ ತಿಕ್ತಿ.
ಮನೆ ಕೆಲಸ ಮಾಡಾಕತ್ತೀರಿ. ದಿನ ದುಡಿದಂದ್ರೆ ಮನೇದು ಮಾಡ್ಬೇಕಲ್ರಿ ವರ್ಷಕ್ಕೊಮ್ಮೆ. ಇಲ್ಲಾಂದ್ರೆ ನನ್ನ ಹೆಂಡ್ತಿ ಒಂದು ಕಡೆ ದವಡೆ ಎಲ್ಲ ಮುರಿತಾಳೆ.
ಮತ್ತೆ
ದೇವಾಲಯ ಇದ್ದಂಗೆ ಮನೆ ದೇವಾಲಯ ಅಂತ ಹೇಳೋದಂತಾರ. ಏನ್ರ ಮಾಡೋದು 2 ವರ್ಷ ಆತ್ರಿ ಈ ಮನೆಗೆ ಬಂದು ನಾವು, ಇನ್ನೂ ಒಂದು ತಿಂಗಳಿಗೆ.
ಹೌದು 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 ಹೌದು, ಕರೆಕ್ಟ್. ಹ್ಞೂ ಹ್ಞೂ ಹೋದ ವರ್ಷ ಮಾಡೈತಿ. ಹೋದ ವರ್ಷ ಆಂಟಿಯವ್ರಿಗೆ ಹಚ್ಚಿದ್ದು ಒಬ್ರಿಗೆ ಹೇಳೈತ್ರಿ. ಈ ಸಲ ಯಾರು ಸಿಕ್ಕಿಲ್ಲ ಸಿಕ್ಕಿಲ್ಲ ನಮಗಂತ ಕೇಳಿದ್ವಿ ರೀ. ರೇಟೇ ಜಾಸ್ತಿ ಹೇಳ್ತಾರೆ, 1000 ರೂಪಾಯಿ.
ಏನಿಲ್ಲ, 1000 ರೂಪಾಯಿ ಕೊಡ್ಬೇಕಂತ್ರಿ ಇಷ್ಟು ಬಾಂಡೆ ತಿಕ್ಕೊಡಕ.
ನಾನು 1000 ರೂಪಾಯಿ ದುಡಾಕ್ದಲ್ಲ ದಿನ ಈಗ.
ಹಾಂ, ಮುಂಜಾನೆಯಿಂದ ರಾತ್ರಿ ದುಡಿದ್ರು 1000 ರೂಪಾಯಿ ಬರಲ್ಲ ಅವ್ರಿಗೆ. ಅಂತಂದ್ರಾಗ ಇಷ್ಟು ಬಾಂಡೆ ತಿಕ್ಕೊಡಕ 1000 ರೂಪಾಯಿ.
ಒಂದ್ ವರ್ಷಕ್ಕೆ 1000 ರೂಪಾಯಿ ಅದು.
ಇಡೀ ಮನಿನ ಕ್ಲೀನ್ ಮಾಡ್ಕೊಟ್ಟು ಹೋದ್ರ ಹಾಗೆ ಹೇಳ್ತಾರ ಅವ್ರು ಕೊಡ್ತಾರ.
ಮನು
ಕೇಳಿದ್ರಿ, ಹಂಗಾಗಿ ಡಿಮ್ಯಾಂಡ್ ಜಾಸ್ತಿ ಐತಿ ಅವ್ರದ್ದು ಕೆಲ್ಸಕ್ಕೆ ಬರೋದು. ಹಾಗಾಗಿ ನಾವು ಮಾಡ್ಕೊತೀವಿ ನೋಡ್ರಿ ಇವತ್ತು.
ಮತ್ತೆ ಅವ್ರಿಗೆ ಸಾವಿರ ಸಲ ಹಂಗೆ ತಿಕ್ಕ್ರಿ ಹಿಂಗೆ ತಿಕ್ಕ್ರಿ ಅಂತ ಹೇಳ್ಬೇಕು.
ಹ್ಞೂ.
ಕೇಳಿ ಹೇಳಿ ನಮ್ಗೆ ಬೇಸರ ಆಗತ್ತೆ.
ಮನು.
ಬೇಕಾ ತುಪ್ಪ ಹಾಕದ ಇಡು, ತಿಕ್ತೀನಿ. ತೆಗೀರಿ, ಬಡ ಬಡ ತೆಗೀರಿ.
ಗ್ಲಾಸ್.
ಕೆಳಗೆ ಹಾಕು, ಅವ್ನ ಕೈ ಕೊಡು. ನೋಡ, ಬುಟ್ಟಿ ನೋಡ್ರಿ, ಬುಟ್ಟಿ ತೋರ್ಸ್ರಿ. ಹಾಂ ಹಾಂ ಹಾಂ, ಹಿಂಗೆ ಚಂದ ಐತೆ ನೋಡ್ರಿ.
ಒಳಗಿಂದ ಏನಿಲ್ಲ.
ಮಮ್ಮೆ.
ಮೇಲಿದು.
ಮಮ್ಮೆ.
ಸರಿಯಾಗಿ ಇಟ್ಟಿಲ್ಲ ಒಂದು ಸ್ವಲ್ಪ.
ಓ.
ಮಮ್ಮೆ ಸರ್ ಕೊಡ್ತೀನಿ.
ಕೊಡ್ತಾನೆ ಸರಿ ಅಣ್ಣ. ನಾವು ಸಾಲದಂತೇಳಿ ಇವರಿಬ್ರು ಬಂದಾರೆ ಕೈಗೂಡ್ಸಕ್ಕೆ, ಸಹಾಯ ಮಾಡಾಕ.
ಭಾಳ ವರ್ಷ ಅಯ್ಯೋ.
ಹ್ಞೂ, ಹಾಕು ಅದಕ್ಕೆ ಎಲ್ಲ ಹಾಕು.
ಮಮ್ಮೆ.
ಓ.
ಮತ್ತೆ ಬ್ಯಾವಲ್ ಫುಲ್ ನೀವು.
ಬ್ಯಾರಲ್ ನೀರು ಖಾಲಿ ಆಗ್ಯಾವಲ್ಲ, ಅಲ್ಲೇ ಹಾಸಿಗೆ ಹೋಗೋದು. ಈಗ ಮೇಲೆ ಸಿಂಟ್ಯಾಕ್ಸ್ ನೀರು ಖಾಲಿ ಮಾಡೋದು ಈಗ. ಇವು ಒಂದಿವ್ಸದಾಗ ಇಷ್ಟು ಅನ್ಸಿರ್ತಾರೆ ನೋಡಕ್ಕೆ, ಅವಿ ಸಾಮಾನ ಅನ್ಸ್ತೈತಿ, ಕಿತ್ತಾಗ ಗೊತ್ತಾಗೋದವು ಎಷ್ಟು ಅದಾವ ಅಂತೇಳಿ ಅಲ್ರಿ.
ತೊಳೆ ಮುಂದೆ.
ಹಾಂ, ತೊಳಿಯುವಾಗಂತೂ ಇನ್ನೂ ಬೇಸರ ಬರ್ತೈತಿ.
ಏ ಇಡೀ ತನು ಅಲ್ಲಿಟ್ಟು ಬೇಕು ಒಂದೊಂದು ಇಟ್ಟು ಬರೋ.
ಮನೆ ಹೋಗಿ ಇಟ್ಟು ಹೋಗ್ಬಿಟ್ಟು ಅವನು.
ಇಷ್ಟು ಇಬ್ರು ಎರಡು ಮೂರು.
ಮಮ್ಮಿ, ಅಲ್ಲೇ ಇಟ್ಬಿಡ್ರಿ.
ಹಾಂ, ಹೋಗಿ ಅದನ್ನು ತೊಳೆದು.
ಎಲ್ಲ ಇಟ್ಟು ಬರ ಪಟ ಪಟ ಹೋಗಿ.
ಹಾಂ, ಅಲ್ಲಿ ಒಳಗೆ ಇಡ್ರಿ, ಒಳಗೆ. ಹಾಂ ಹಾಂ, ಒಳಗಿಡಮ್ಮ. ಈಗ ಓಡ್ಬಾ ಓಡ್ಬಾ, ಇಸ್ಕೊಬಾ.
ಸರಿ ಬಿಡು. ಹಾಗೆ ಗೇಟ್ ಆಗಿರಪ್ಪ, ಗೇಟ್ ಓಪನ್ ಆಗಿದೆ ಗಾಳಿಗೆ.
ನಾನು ಇಟ್ಟಿದ್ದೆ, ಚಲೋ ಪಲಾವ್ ಇದ್ರು ಚಲೋ ಬರ್ತಂತೆ. ಆತಾ? ಇವು ಇದು ಖಾಲಿ ಆತ್. ಇವು ನೋಡ್ರಿ.
ಓಪನ್ ಮಾಡಲಿಲ್ಲ ಹಿಡ್ಕೊ.
ಯಾರದಾನ?
ಅವು ಸುಮ್ಮನೆ ವೇಸ್ಟ್ ಮಾಡಿದ್ರಿ ನೀವು ಅಂತಂದು, ಅದು ಎದಕ್ಕೂ ಉಪಯೋಗ ಇಲ್ಲ. ಇವು ಕರ್ರಗಾಗಿ ಹೋದ್ವಲ್ಲ ತಳ. ಇದು ಅವ್ರ ಅಕ್ಕ ಕೊಟ್ಟಿದ್ದು.
ಮಮ್ಮ, ಇವ್ಲೆ.
ಹಾಂ, ಹೋಗಿ ಹುಷಾರಾಗಿಡಮ್ಮ ಅದನ್ನ.
ಇದು ಅಡುಗೆ ಮಾಡ್ರೆ ಹಾಕಿ ತೆಗಿಬೇಕು ಇವಾಗ ಚಂದ ಬಳಚಿಡಕ್ಕೆ.
ಹ್ಞೂ. ಬಳಚಾಕ, ಬಳಚಿಡಾಕ. ಹ್ಞೂ.
ಅದು ಕುಕ್ ಮಾಡ ಇದು ಬಾರ ಅಡುಗೆ ಮಾಡಿ ಮುಂಚೆ ಬಂದಿದ್ದಲ್ಲ ಕುದ್ಸಕ.
ಹ್ಞೂ, <laughs> ನೋಡ್ರಿ.
ಮನುಷ್ಯನ ತಲೆ ಮೇಲೆ ಕೂದಲು ಬಂದಂಗೆ ಆಗೈತಿ.
ಶಿಲ್ಪ.
ಹಾಂ.
ಶಿಲ್ಪ ತೊಲ್ಲಿ ಒಂದು.
ಏ ಶಿಲ್ಪ.
ಓಪ, ಹೆಂಗಿದು ಸ್ಟೀಲ್ ಹೆಂಗೈತೆ ನೋಡ್ರಿ.
ಶಿಲ್ಪಾಕ ಕೊಡ್ರಿ ಒಂದು.
ಅಲ್ಲಿ ವಿಚಾರ ಇದು ಬಂದು ಒಯ್ ಅಂತ ಹೋಗಿ. ಇದು ನೋಡ್ರಿ, ಒಂದು ಹಂಗೆ ಒಂದು ಲೆಟ್ರ್ ಬರ್ರಿ ಅದ್ರ ಮೇಲೆ, MOS.
ಶಿಲ್ಪಾಕ ಕೊಡ್ರಿ.
ನೋಡ್ರಿ.
ಮನೋಜನ ತೊಲ್ಲಿ ಒಂದು.
ನೋಡಿ.
ಏ ತಗೋರಿ ತನ್ಮಯ ತಮ್ಮ.
ನಂಗೆ ಒಂದು ಕೊಡ್ರಿ.
ಹೋಗಿ.
ನಂಗೆ ಯಾಕೆ
ಮನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗಿಂದು ಸಾಮಾ ಬಾಕ್ಸ್ ಅದು.
ಮುಂಚೆ ಮಾಡಿ ಡಬ್ಬಿ ಭಾರಿ ಇದ್ವು.
ಹಾಂ, ಟೈಟ್ ಅದಾವು.
ಹಿಂಗೆ ಮುಟ್ಟಿಂಗೆ ಸಲ
ಹಾಂ, ಹಂಗೆ ಹಿಡ್ಕೊಂಡು ಹೋಗು.
ತಲ್ಲ ಕೊಡು.
ಎಷ್ಟು ಕೆಲಸ ಮಾಡ್ತಾನೆ, ಜಗಳ ಹಚ್ಚಾಯ್ತಿ ನಾವು ಪಾಪ. ಎಷ್ಟು ಕೆಲಸ ಮಾಡಿ.
ಕೊಡು.
ಒಂದು ಎಷ್ಟು 10 ನಿಮಿಷ ಇರ್ತಾ, 5 ನಿಮಿಷ ಇರುತ್ತೆ ತಡಿ. ಇನ್ನೊಂದು ನಿಮಿಷಕ್ಕೆ ಇರಲ್ಲ ಅದು. ಹಾಂ, ತಕೊಂಬಂದ್ಬಿಡ್ರಿ ಅದನ್ನ. ಚಾಲು ಮಾಡ್ತೀನಿ ನೋಡಿ ತಿಕ್ಕಾಕ. ಖುಷಿ ಖುಷಿ ಆಗ್ಬಿಟ್ಟೈತ್ರಿ ನನಗಂತೂ. ಯಜಮಾನ್ರ ಆರಾಮ್ ಕುಂತಿರ್ತಾರ.
ಋಷಿಕೇಶ್ ಅದಲ್ಲ ನಮ್ಮ ಫ್ರೆಂಡ್, ಅವರು ಇವತ್ತ ಕ್ಲೀನ್ ಮಾಡಕ್ಕಂತ ಮನೆ.
ಹ್ಞೂ ಹ್ಞೂ ನಾವು ಇವತ್ತು ಕ್ಲೀನ್ ಮಾಡಾಕತ್ತೀವಿ. ಸುತ್ತ ಇದಕ್ಕೆ ಆಗೈತಿ, ಬೆಳತನಕ ಗೊತ್ತಿಲ್ಲ. ಇನ್ನು ಇನ್ನಷ್ಟು ಒಂದು ಸಾಮಾನು ಅಲ್ಲಿ ಸ್ವಲ್ಪ ತಳಗಿನ ಬರೀ ಮ್ಯಾಗಿನ ಸ್ವಲ್ಪ ತೆಗಿತು.
ಹಾಂ, ಮುಗಿಯೋದಿಲ್ಲ. ಎಷ್ಟು ತೆಗಿತಿ ತೆಗಿ.
ಸಣ್ಣ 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 ತುರ್ದು ಒಂದಕ್ಕೊಂದು ಒಂದಕ್ಕೊಂದು.
ಇನ್ನು ಡಬ್ಬಿ ಅದಾವು ಅಲ್ಲಿ, ಸಾಮಾನು ಹರಿದಿಲ್ಲ.
ಈ ಡಬ್ಬಿ ಅವನ್ನ ಈಗ ಎಷ್ಟು.
ಅವಿ ಸಾಲ ಆದ್ವು ಅನ್ಕೋತೀನಿ.
ಕೊಡು.
ಎಲ್ಲ ತಗೊಂಡ್ವಿ ಇಲ್ಲ? ಮೂರು ಸಲ ತೆಗ್ದಿರಿಲ್ಲ.
ಮ್ಯಾಗಿನ ದೊಡ್ಡ ಸ್ವಲ್ಪ ಐತಿ, ಕೆಳಗಿನ ಡಬ್ಬಿ ಎಷ್ಟು ಅದಾವ.
ಅದೇ ಸಾಲ ಅಡಿಗೆ ಸಾಮಾನು.
ಯಾವಾಗ ಮುಗಿದಿತ್ತು?
ಸ್ಟೀಲ್ ಹಿಂಗೈತೆ ರೀ, ಪಳ ಪಳ ಅನ್ನಂಗೆ ಹಿಂಗೈತೆ ಅದು.
ಅಡುಗೆ ಮನೆ ಇಷ್ಟ ಇರೋದು ಎಲ್ಲ ತೆಗ್ದೀನಿ. ಇಲ್ಲಿ ಇಲ್ಲಿ ಎರಡು ಶೆಲ್ಫ್, ಮೂರು ಶೆಲ್ಫ್ ಅದಾವೆ. ಇಲ್ಲಿ ಹಿಡ್ಕೊಂಡು ಇಲ್ಲಿಂದ ಎಷ್ಟು ಹಿಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ಇಷ್ಟು ಕಾಯಂ ವ್ಯವಹಾರ ಆಗಿದ್ರೆ ಗೊತ್ತಿರ್ತೈತಿ. ಎಷ್ಟು 2 ವರ್ಷದಿಂದ ಒಂದು ಚೂರು ಖಾಲಿ ಆಗಿರಲಿಲ್ಲ ಮನೆ, ಪೂರ್ತಿ ಖಾಲಿ ಆದ ನೋಡ್ರಿ. ಅದು ಖಾಲಿ ಮಾಡಿದ್ವಿ, ವಾಪಸ್ ಜೋಡ್ಸಕ್ಕೆ ಈಗ ಇಷ್ಟರೊಳಗೆ ತೋರ್ಸ್. ಇಲ್ಲೇ ಬಾಂಡೆ ಸಾಮಾನು ಅದು ಸ್ಟ್ಯಾಂಡ್ ಐತಲ್ರಿ, ಅದು ಇಲ್ಲಿ ಹಾಕಿರ್ತೀವಿ, ಗೊತ್ತೈತೆ ನಿಮ್ಗೆ ನೋಡ್ರಿ. ಇಷ್ಟು ಈಟ ಐತಿಲ್ರಿ ಇದು, ಇದ್ರೊಳಗೆ ಬಾಂಡೆ ಸಾಮಾನು ನೋಡ್ರಿ ಇದೆಲ್ಲ. ಆಮೇಲೆ ಇದು ತೊಳೆದಿದ್ದು ಇಲ್ಲಿ ಅಲ್ಲಿ ಅಷ್ಟೇ ಜಾಗ ಇಷ್ಟೆಲ್ಲ ಸಾಮಾನು ಕೂತಾವ ನೋಡ್ರಿ. ಅಡುಗೆ ಮನೆ ಇರೋದು ನಮ್ಮದು 3 4 6.
ಯಪ್ಪ, ನಾನು ಕೆಲಸ
ಆಟ್ರಾಗ ಸಾಮಾನು ಸೇರ್ಸಿ.
ಹ್ಞೂ
ಏನು?
ಹಿಂಗದ ಈಗ ಇಷ್ಟ ಆಗ್ಯಾವ್ರಿ. ಯಾವಾಗ ಮುಗಿಯುತ್ತೆ?
ನಾನು
ನಾವೀಗ ಇದನ್ನು ಅವ್ರು ಅರ್ಧ ಕಿತ್ಕೊಂಡು ಹೋದ್ರೆ ಸಾಮಾನು ಇವನ್ನೆಲ್ಲ ಕಿತ್ತಾರೆ. ಇನ್ನು ಬಂಡೆ ಸ್ಟ್ಯಾಂಡ್ ಹಾಕಿ ನಾನು ಬಾತ್ರೂಮ್ನಾಗ ಇಟ್ಟೆ, ನಾನು ಕ್ಲೀನಾಗಿ ತೊಳಿಬೇಕು. ಇವಾಗ ಪೇಂಟ್ ಹಚ್ಬೇಕು ರೀ. ನಾನು ನೋಡ್ತೀನಿ ಪೇಂಟ್ ಹಚ್ಚೋದಾಗುತ್ತೋ ಜಾಡ ಹೊಡಿತೀನಿ ರೀ ಮೊದಲು. ಇಲ್ಲಿ ಮೇಲೆ ಹತ್ತಿ ಹಿಡಿದು ಇವತ್ತು ನನಗೂ ಸ್ವಲ್ಪ ಹಾಗೆ ಒಂದೇ ಸಲ ಕೆಲಸ ಮಾಡಕತ್ತಾಗ ನಮ್ಮ ದೇಹದ ಬದಲಾವಣೆಗಳಾಕತ್ತಾವು ನೋಡಿರಿ. ಎಲ್ಲ ಧೂಳ ಖಾಲಿ ಆಯ್ತು. ಸ್ಟವ್ ಒಂದೇ ಇಟ್ಟೀನಿ ಈಗ. ಇದು ಲೈಟ್ ಹೋಗೈತಿ ರೀ, ಅವಾಗ ಎಷ್ಟು ಆಕೈತಿ ಅಷ್ಟಿಲ್ಲ. ಅದಕ್ಕೆ ತೋರಿಸ್ತೀನಿ.
ಹಚ್ಚಿ ಈಟ ಹತ್ತಿತ್ತು.
ಅರ್ಧ ಐತಿ, ಅರ್ಧ ಐತಿ, ಅರ್ಧ ಹೋಗೈತಿ. ಅದ್ರಾಗ ಇವಂತೂ ಜಿಡ್ಡು ಜಿಡ್ಡು ಇದಾವೆ ರೀ. ಇದನ್ನೆಲ್ಲ ಕಿತ್ತು ಬಿಡ್ತೀನಿ.
ಕಿಟ್ ಬಿಡೋದು.
ಕಿತ್ಬಿಡೋಣ.
ಹಾಂ, ಮತ್ತೆ ಹೊಸದು ಹಾಕೋಣ.
ನೋಡಿಲ್ಲ ಹೆಂಗೆ ಕಲರ್ಸ್ ಎಷ್ಟು ಚೇಂಜ್ ಆಗೈತಿ. ಇನ್ನೊಂದು ಕಿತ್ತು ಹೋಗ್ಬಿಡ್ತಾರೆ.
ಕಲರ ಚೇಂಜ್ ಆಗೈತೆ.
ಎಲ್ಲ
ಹಾಂ.
ಇದೊಂದೊಂದು ಕಿಲೋಮೀಟರ್.
Double side ಗಂಟೆ.
ಡಬಲ್ ಸೈಡ್ ಗಮ್ ಟಮ್ ಟೇಪ್ ಹಚ್ಚಿದ್ದು ನೋಡ್ರಿ. ಇದು ಹಂಗಾಗ್ಯದ, ತೋರಿಸ್ತೀನಿ ನಿಮ್ಗೆ.
ನೆಕ್ಸ್ಟ್.
ನೋಡಿ, ಇದೊಂದು ಗಮ್ಮಿನ ಕೆಲಸ ಇದು. ಇವನ್ನ ಹಚ್ಚಿದ್ ನೋಡ್ರಿ ಇದು. ಇವು ಮತ್ತು ಹಂಗೆ ಹತ್ತಬೇಕಲ್ರಿ. ಇದು ಇಷ್ಟೆಲ್ಲ ಗಮ್ ಹಾಕಿ ಅಂಟಿದಾಗ ಅಂಟಿರ್ತೈತೆ ಅದು ಹಿಂಗೆ. ನಮ್ಮ ಅಡುಗೆ ಮನೆ ನೋಡ್ರಿ ಎಷ್ಟು ಸಾಧ್ಯವಷ್ಟು ನಾನು ಕ್ಲೀನ್ ಮಾಡಿ ಹಿಂಗೆ ಸಕ್ಕರೆ ಪುಡಿ ನೀರು ಹಾಕಿ, ಶಾಂಪೂ ನೀರು ಒಂದು ಸಲ, ಸಕ್ಕರೆ ಪುಡಿ ನೀರು ಒಂದು ಸಲ, ಹಿಂಗೆ ರೀ. ಇದು ಮೂರನೇ ಸಲ ರೀ ಮಾಡೋದು. ಇನ್ನೊಂದು ಸಲ ನಿರೀಕ್ಷೆ ಮಾಡ್ಬೇಕು. ಈಗ ಕ್ಲೀನ್ ಆತು ನೋಡ್ರಿ ಮನೆ, ಅಡುಗೆ ಮನೆ, ಕಿಚನ್. ಇನ್ನೂ ದೇವ್ರ ಕಡೆ ಮುಟ್ಟಿಲ್ಲ, ಅದನ್ನ ನಾಳೆ ಮಾಡ್ಕೋತೀನಿ ರೀ. ಇದು ಸಿಲಿಂಡರ್ ಒಂದು ಒಳಗೆ ತೆಗಿಯೋಕ್ಕಾಗಲಿಲ್ಲ, ಅದನ್ನೆಲ್ಲ ಇಟ್ಟು ಆ ಕಡೆ ಈ ಕಡೆ ಸ್ವಲ್ಪ ಮಾಡಿದೆ. ಇದು ಈ ಥರ ಹಚ್ಚಿದ್ದು ಇದೊಂದು ಸ್ವಲ್ಪ ತೆಗಿಬೇಕು ರೀ. ಎಲ್ಲ ಒರೆಸ್ಕೊಂಡು ನೋಡಿರಿ. ರೈಟ್, ನಮ್ಮ ಮೇಡಮ್ ಅವ್ರನ್ನ ತೊಳೆದ್ರಾಗ ಬಿಜಿ ಅದಾರು.
ಸ್ವಲ್ಪ ಎಲ್ಲ ಕ್ಲೀನ್ ಆದವು ರೀ. ಬಣ್ಣ ಹಚ್ಚಕ್ಕಂತ ಆಗೋದಿಲ್ಲ, ಬಡ ಬಡ ಒಂದು ಸೀಟ್ ಬಿಡ್ತೀರಿ. ಯಾಕಂದ್ರೆ ಸಾಮಾನು ಇವು ಭಾಳ ಕೈಕಾಲಾಗ ಆಗ್ಬಿಡ್ತಾವೆ ನಮ್ಗೆ. ಮೊದಲು ಮನೆ ಸಣ್ಣದೈತಿ ನೋಡ್ರಿ. ಇಲ್ಲಿ ನೀವು ಇಷ್ಟು ಎಲ್ಲ ಅವನು ಒಂದು ತುಂಬಿಟ್ಟಿದ್ರು ಕಿರಾಣಿ ಐಟಮ್ಸ್ ಎಲ್ಲ. ಮತ್ತು ಇವು ಖಾಲಿ ಬಂಡೆ ಕೈಕಾಲಾಗ ಆಗ್ಬಿಡ್ತಾವೆ. ಇವನ್ನೆಲ್ಲ ಜೋಡಿಸ್ಬಿಡ್ತೀನಿ ರೀ ಬಡ ಬಡ. ನಮ್ಮ ಮೇಡಮವ್ರು ಚೆಂಡಾಕಿ ಚೆಂಡಾಕಿನ ತಿಕ್ಕಿರೊಳಗೆ ಅದಾರ. ಹಾಂ, ಆತು, ಇವತ್ತೊಂದು ದಿವಸ ಹಬ್ಬತ್ತು ತೋರಿಸಿ. ಪ್ರತಿಯೊಂದನ್ನು ನೀರು ಕಾಣಿಸ್ಬೇಕಲ್ರಿ. ನಮ್ಮ ಮಕ್ಕಳು ಊಟ ಹಾಕ್ಕೊಟ್ಟು ಊಟ ಮಾಡಾಕತ್ತಾರು. ಮನೆಗೆ ಬಂದಾಗಿಂದ ಊಟ ಮಾಡಿದ್ದಿಲ್ಲ. ಹಾಂ, ಬಂದೆ. ಈ ಕಡೆ ನಾವು ಸಬ್ಕರ್ ನೀರಲ್ಲಿ ಇಲ್ಲಿ ಈ ಥರ ಸವರ್ ಚಲೋ ಮಾಡ್ಕೊಂಡು ಇದನ್ನೊಂದು ಕ್ಲೀನ್ ಮಾಡಿದಾರೆ, ಶಾಂಪು ನೀರಿಂದ ಕ್ಲೀನ್ ಅಂತ ಸ್ವಚ್ಛ ಆಯ್ತು ನೋಡ್ರಿ. 5 ಕುಂತಾಕಿ 8:15 ಆಯ್ತು ರೀ. ನಮ್ಮ ಮೇಡಮ್ ಅವ್ರು 3 ತಾಸು 10 ನಿಮಿಷ ಕುತ್ಕೊಂಡು ಜಸ್ಟ್ ಫಿನಿಶಿಂಗ್ ಆಗಾಕತ್ತಾವ. ಇನ್ನೇನು ಫಿನಿಶಾ ಇನ್ನು ಮುಗಿದಿಲ್ಲ, 9 ಆಗುತ್ತೆ. ಇವರಿಬ್ಬರು ಸೇರಿ ತಂತ ನನ್ನ ಕೈ ಕೊಡತ್ತಾರ ಮನೆ ಸಾಮಾನು. ನಾವು ಅಲ್ಲಿ ಈ ಕಡೆ ಸೆಟ್ ಮಾಡಾಕತ್ತೀವಿ ರೀ. ಇದನ್ನ ನಾವು ತೊಳೆದಿಟ್ಟಿದ್ವಿ ಅಂತ ಹೇಳಿದ್ನಲ್ಲ ಆ ಕಡೆ ನೋಡಿರಿ, ಪಳ ಪಳ ಅನ್ನಂಗೆ ಅದು ಅವಾಗ ಹೆಂಗಿತ್ತು, ಬಿಫೋರ್ ಆಫ್ಟರ್ ಹೆಂಗದ ನೋಡ್ರಿ. ಹೋಟೆಲ್ ಮತ್ತು ಅಲ್ಲಿ ಕೈಕಾಲಾಗ ಜಾಗ ಇಲ್ಲ ಅಲ್ರಿ, ಹಂಗಾಗಿ ಒಟ್ಟು ಹೆಂಗೆ ಬಂತೋ ಹಂಗೆ ಒಟ್ಟು ದಾರಿ ಬಿಡಿಸಿ ರೀ. ಆಕೆಗೆ ಇಷ್ಟ ಬಂದಂಗೆ ಮತ್ತೆ ಹೊಂದಿಸ್ಕೊಲಿ, ಸ್ವಲ್ಪ ಹೆಲ್ಪ್. ಮತ್ತು ಮಕ್ಕಳನ್ನ ತಂದು ತಂದು ಕೊಡಾಕ್ತಿದ್ರಲ್ರಿ, ಹಾಗಾಗಿ ಪಳ ಪಳ ಅನ್ನಂಗಾಗಿ ಎಷ್ಟು ದಿನ ಪಳ ಪಳ ಐತೋ ಮತ್ತು ಎಷ್ಟು ದಿವಸ ಇಷ್ಟು ದಪ್ಪ ಅಜ್ಜಿ ಹಿಡ್ಕೊಂಡಿರ್ತೋ ಗೊತ್ತಿಲ್ಲ. ತಮ್ಮ ತನು ತಮ್ಮಮ್ಮನು ಕೊಡ್ರಿ ಸರ. ಏನು ರೀ ಅದು? ದೋಸೆ ಅಂತಿ. ಹ್ಞೂ, ಕೊಡ್ರಿ. ಮತ್ತು ಸ್ವಲ್ಪ ಎಲ್ಲ ಬಾಕ್ಸ್ ಅಮ್ಮ ತನು ಬಾಕ್ಸ್ ಅದಲ್ಲ.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್, ನನಗೂ ಬಾಂಡೆ ಮುಗ್ದದ್ದು 8:30, 8:45 ಆಯ್ತು. ಅವಾಗೆಲ್ಲ ಮುಗಿದು ನೋಡ್ತಿರ್ಬೋದು, ಖಾಲಿ ಐತಿ ಜಾಗ. ಆದ್ರೆ ಬಟ್ಟೆ ಮಾತ್ರ ಉಳ್ಕೊಂಡು ನಾಳೆ ಒಗಿತೀನಿ. ಸಿಕ್ಕಾಪಟ್ಟೆ ಬೆನ್ನೋವು. ಬೆನ್ನು ಅಂದಮೇಲೆ ಒಂದೇ ಕಡೆ ಕೂತಿಕ್ಕಿನಲ್ಲ ಅಷ್ಟು ಬಾಂಡೆನ. ಹೊಟ್ಟೆ ಫುಲ್ಲು ಮುಳ್ಳು ಚುಚ್ಚಿದಂಗೆ ಚುಚ್ಚಾಕತ್ತೈತಿ, ಹೊಟ್ಟೆ ಫುಲ್ಲು ದಪ್ಪ ಆಗಿ ಚುಚ್ಚಿದಂಗೆ ಆಗತೈತಿ. ಮಲ್ಕೊಂಡೇನ ಅಂತ ಅನ್ಸಕತ್ತೈತಿ. ಹಂಗೆ ಯಜಮಾನ್ರಿಗೆ ಅಡುಗೆ ಮಾಡಲ್ರಿ ಅಂದೆ, ಹೋಗಿ ಎಗ್ ರೈಸ್ ತೊಗೊಂಬಂದ್ರಿ. ಈಗ ಜಸ್ಟು ಅದನ್ನ ತಿಂದು ಬೇಗ ಮಕ್ಕೋತೀವಿ. ಚೆನ್ನಾಗಿ ನಿದ್ದೆ ಬಂದೈತಿ. ಅರ್ಧ ಯಜಮಾನ್ರು ಹೆಂಗಾಗತ್ತೆ ಹಂಗೆ ಹುಣ್ಸ್ಯಾರ ಓದಿದೆಲ್ಲ ಮನೆ ತುಂಬ ಹರಿವೀವಿ. ಇಲ್ಲಿ ಒಂದು ಬುಟ್ಟಿ ಇಟ್ಟೆ ನೀನು ನಿಧಾನಕ್ಕೆಲ್ಲ ಮುಂಜಾನೆ
ಇದೇ ಬಲ್ಲಪ್ಪ ಅಲ್ಲಿ ನಾವು
ನಡ್ರಿ. ಯಾಕಂದ್ರೆ ಅಲ್ಲಿ ಬಾರ. ನಮ್ಮನು ಸ್ಕೂಲ್ನಿಂದ ಬಂದು ಉಂಡಿದ್ದಿಲ್ಲ ರೀ, ಆಗಲೇ ಉಂಟು 7 ಗಂಟೆಗೆ ಉಂಡೈತಿ. ಆ ಪ್ಲೇಟ್ ಇಲ್ಲೇ ಐತಿ. ಯಜಮಾನ್ರು 3 ಎಗ್ ರೈಸ್ ತೊಗೊಂಬಂದಾರ. ಇಲ್ಲಿ ನೋಡ್ರಿ ಮನೆ ಹೆಂಗೈತಿ, ಅಷ್ಟು ಮನೆ ತುಂಬ ಸಾಮಾನು ಆಗ್ಯಾವ.
ಸಣ್ಣ ಬೇರೆ ಹಾಕೊಂಡು ಸಣ್ಣ ಈ ಪ್ಲೇಟ್ ಒಳಗೆ.
ನಿನಗೆ ಇಷ್ಟ ಅಲ್ಲ ಹಿಂಗೆ.
ಅವನೇ ಒಂತನ ಹಾಕ್ಕೊಟ್ರತ್ತ. ಇದು ಅಡುಗೆದೆಲ್ಲ ಇತ್ತಾಗ ಇಟ್ಕೊಂಡಿದ್ವಿ ರೀ, ಉಳ್ದಿದ್ದೆಲ್ಲ ತೊಳೆದ. ಈಗ ಮಕ್ಕಳಕ ಪೂರ್ತಿ ಸ್ವಲ್ಪ ಅದನ್ನ ಸೇರ್ ಮಾಡ್ಕೋಕ.
ಜೋರು ಮತ್ತೆ ನನಗೆ ಅಲ್ಲಿ ಏನು ಗಂಟಲಾಗ ಏನು ಸಿಕ್ಕೊಂಡೈತನ?
ಮಕ್ಕಳಕ ಹಾಲನ್ನ ಪೂರ್ತಿ ತೆಗಿಬೇಕ್ರಿ ಅದನ್ನ. ಅಷ್ಟು ಸುಸ್ತಾಯ್ತು, ಧ್ವನಿ ಬರೋಲ್ದು. ಅವಿಷ್ಟನ್ನ ಎತ್ತಿಟ್ಟು ಒಂದು ಸದ್ ನಾಳೆ ಒಂದಿವ್ಸ ತಿಂದು ಊಟ ಮಾಡಿ ಮಲ್ಕೋತೀವಿ ಈಗ ಅಷ್ಟೆ.
ಸರ್, ಕೆಲವು ಮಂದಿ ಅನ್ಬೋದು ಎಲ್ಲ ಇದ್ದಿದ್ದು ಅದ್ರಾಗೇನು ವಿಶೇಷ ಐತಿ ಅಂತೇಳಿ. ನಮ್ಗೆ ಭಾಳ ವಿಶೇಷ ರೀ. 2 ವರ್ಷ ಆದಮೇಲೆ ನಾವು ಗಂಡ ಹೆಂಡತಿ ಕೂಡ್ಸಿ ಕೆಲಸ ಮಾಡಾಕತ್ತೀವಿ. ಹೋದ ವರ್ಷ ಇಬ್ಬರಿಗೆ ಹೆಣ್ಮಕ್ಳಿಗೆ ಕೆಲಸ ತೊಗೊಂಡು ಹಚ್ಚಿದ್ದು, ಎಲ್ಲ ಚಲೋ ಮಾಡಾತಿದ್ವಿ. ನಮ್ಮ ತನ್ಮಯ ಅಡ್ಮಿಟ್ ಆಗಿದ್ವಿ ಹೋದ ವರ್ಷ, ನೆನಪೈತಿ ನಿನಗೆ ದೀಪಾವಳಿ ಒಳಗೆ?
ದೀಪಾವಳಿಗೆ ಅಡ್ಮಿಟ್ ಆದ, ಹಬ್ಬ ಮಾಡಿಲ್ಲ.
ಯಾಕೆ ಹಬ್ಬದ ಜಡ್ಡು ಬರ್ತಾವ ನಿಮಗೂ? ಇವತ್ತೂ ಕೆಮ್ಮಕತ್ತಾರ ಒಳ್ಳೆ ಏನು. ಹಾಗಾಗಿ ಇವತ್ತು ನಂದು ಒಂದು ಹಾಫ್ ಡೇ ಆತ, ಸೂಟಿನೇ ಆತ.
ಇನ್ನು ಇದು ರೂಮ್ ಕೀಳ್ಬೇಕ್ರಿ, ಇದು ಅನಾಹುತ ಐತೆ ರೂಮು.
ನಂದು
ಬರೀ ಅಡ್ಗೆ ಮನೆದ ಇವತ್ತು ಅರ್ಧ ಮಾಡೀವಿ ಬಿಡು, ಮತ್ತು ಸಂಜೆಯಿಂದ ಮಾಡೀವ್ರಿ ಅಡ್ಗೆ ಮನೆದು ಒಂದು ಆತು. ಅವ್ನು ಜೋಡಿಸ್ಕೊಟ್ರೆ ಕೆಲಸ ಮುಗೀತು ಅಡ್ಗೆ ಮನೆದು.
ಹಾಲಿಂದ.
ಹಾಲಿಂದ ಇಲ್ಲ, ಹಾಲಿಂದ ಮಾಡಬೇಕು, ರೂಮ್ದು ಮಾಡ್ಕೋಬೇಕು.
ಇದು ನೆಲ ಒರೆಸಿಲ್ಲ, ನೆಲ ಒರೆಸಿಲ್ಲ.
ರೂಮ್ ಕೆಲಸ ಭಾಳ ಐತ್ರಿ. ನೆಲ ಒರ್ಸು ಭಾರಿ ದೊಡ್ಡದು ಬಿಡು ಸುಬ್ಬ. ಹ್ಞೂ, ಬರ್ರಿ. ಹೆಂಗೈತಿ ಕೆಂಪಿ?
ಮಮ್ಮ ಹಿಂಗೆ.
ಹಿಂಡ್ಲ್ಯಾ?
ನೀವ ಮಾಡಿರ ಇದು?
ಏನ? ಹ್ಞೂ, ನಾವು ಮಾಡೀವಿ. ಬೀಜ ತೆಗಿ.
ನಾವು ಮಾಡಿ ಹಂಗೆ ಹಳೆ ಹಾಕ್ತೀವಲ್ಲೇ ಅಮ್ಮನ ಬಿಟ್ಟು.
ಹ್ಞೂ,
ಅಮ್ಮ ಕೊಡ್ಬೇಕು ನಮ್ಮ ಅಂತೀನಿ ನಾನು.
ತೊ ಕಂದ ಕುಕ್ಕರ್ ಕೊಡು ಪಪ್ಪಾಗ. ಹ್ಞೂ, ತೋರಿ, ಮಿಕ್ಸ್ ಮಾಡ್ಕೊಳಿ ಕಂದ. ಭಾಳ ಐತೆ ಅನ್ನ.
ಹ್ಞೂ, ಅಲ್ಲಿ ಪಲ್ಯನೇ ಐತಿ, ಗಜ್ರಿ ಪಲ್ಯ.
ಪಲ್ಯ ಕೊಡ ಬಂದು.
ಒಮ್ಮೆ.
ಹ್ಞೂ, ತಗೊಳ್ಳೆ.
ಸ್ವಲ್ಪ ಸರಿ ತಗೊಂಡು. ಮನೆ ಕೆಲಸ ಅಂದ್ರೆ ಆಕಿಗೆ ಭಾಳ ಖುಷಿ ರೀ. ನಿಮ್ಮ ಮನೆ ಸಾರಿಸಿ ಪೇಂಟ್ ಹಚ್ಚೋಕ್ರು ಪರವಾಗಿಲ್ಲ, ನಂಗೆ ಒಟ್ಟು ಬಾಂಡೆ ಅಡುಗೆ ಮನೆ ಕ್ಲೀನ್ ಆಗ್ಬೇಕಂತೇಳಿ 4 ದಿವಸದಿಂದ ಕಿರಿಕಿರಿ ಹಚ್ಚಿಲ್ರಿ. ಅಂತಿಂತು ಖುಷಿಲಿ ಆಕಿಗೆ ಆರಾಮಿಲ್ಲ ಅಂದ್ರೆ ಯಾವಾಗಲೂ ಪೇಷಂಟ್ ಇರ್ತಾಳೆ. ಆರಾಮಿಲ್ಲ ಅಂದ್ರೂ ಇಷ್ಟಪಟ್ಟು ಖುಷಿಪಟ್ಟು ಖುಷಿ ಖುಷಿಯಿಂದ ಮಾಡಿಲ್ರಿ ಕೆಲಸ. ಆದ್ರೆ ಇನ್ನೂ ಫಿನಿಶಿಂಗ್ ಯಾವುದು ಮುಗ್ದಿಲ್ಲ ರೀ. ಅಷ್ಟೇ ಬಾಂಡೆ ತೊಳೆದ್ವಿ, ಇನ್ನೂ ಜೋಡಿಸೋದು, ಅವ್ನು ಕೀಳೋದು ಜೋಡ್ಸೋದು ದೊಡ್ಡ ಕೆಲಸ ರೀ. ತೊಳ್ದೇನು ಬಡ ಬಡ ಹೆಂಗಾರ ತೊಳ್ದಾರ. ಯಾವುದು ಕೆಲಸ ಮುಗ್ದಿಲ್ಲ ರೀ. ರಾತ್ರಿ 12 ಗಂಟೆ ಆಯ್ತು ಎಲ್ಲ ಮುಗಿಬೇಕಾದ್ರೆ. ಹಂಗೆ ಎಲ್ಲಿಂದಲ್ಲೇ ಸಾಮಾನ್ಯದ ಅಲ್ಲೇ ಇಟ್ಟು ಮಕ್ಕೊಂದ್ವಿ. ನಾಳೆಗೆ ಜೋಡ್ಸ್ಕೋಬೇಕು ರೀ. ಇವತ್ತಿನ ವ್ಲಾಗ್ ಇಷ್ಟ ರೀ ಸ್ನೇಹಿತರೆ.